ಚಲನಚಿತ್ರ ನಟ ಹೋರಾಟಗಾರ ಚೇತನ್ ಅಹಿಂಸಾ ಅವರು ಬುಧವಾರ ಸಿದ್ದಾಪುರಕ್ಕೆ ಆಗಮಿಸಿ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಕೊಂಡು ಪೌರ ಕಾರ್ಮಿಕರ ಜಯಂತಿಯ ಶುಭಾಶಯನ ಕೋರಿದರು ಚೇತನ್ ಅವರು ಪಟ್ಟಣ ವ್ಯಾಪ್ತಿಗೆ ಆಗಮಿಸುತ್ತಿದ್ದಂತೆ ವಾಲ್ಮೀಕಿ ಸೇವಾ ಟ್ರಸ್ಟ್ ಹಾಗೂ ಅಂಬೇಡ್ಕರ್ ಶಕ್ತಿ ಸಂಘದವರು ಪ್ರೀತಿ ಪೂರ್ವಕವಾಗಿ ಸ್ವಾಗತಿಸಿದರು ವಾಲ್ಮೀಕಿ ಸೇವಾ ಟ್ರಸ್ಟ್ನ ಕಚೇರಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಶಕ್ತಿ ಸಂಘದಿಂದ ಸನ್ಮಾನಿಸಿದರು ಇದೇ ಸಂದರ್ಭದಲ್ಲಿ ವಾಲ್ಮೀಕಿ ಗ್ರೂಪ್ನ ಎಂಡಿ ಮಂಜುನಾಥ ವಾಲ್ಮೀಕಿ ಡಾಕ್ಟರ್ ಅಂಬೇಡ್ಕರ್ ಶಕ್ತಿ ಸಂಘದ ಅಧ್ಯಕ್ಷ ನಂದನ್ ಬೋರೇಕರ ಉಪಾಧ್ಯಕ್ಷ ಚಂದ್ರು ಕಾನಡೆ ಪ್ರಮುಖರಾದ ಧರ್ಮರಾಜ್ ಪಾವ ಮುಣಂಗಾಕರ್ ವಿಘ್ನೇಶ ಜೋಗಳೇಕರ್ ಚೇತನಾ ವಾಲ್ಮೀಕಿ ಇನ್ನಿತರು ಉಪಸ್ಥಿತರಿದ್ದರು ಈ ಭಾಗಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನು ಎಲ್ಲಾ ಮತಕ್ಷೇತ್ರಗಳಿಗೂ ಹೋಗಿ ನಾವು ಎಲ್ಲ ತಾಲೂಕುಗಳಿಗೂ ಹೋಗಿ ಒಂದು ಸಮ ಸಮಾಜ ನಿರ್ಮಾಣ ಮಾಡಬಹುದು ಹೆಂಗೆ ಈ ಭಾಗದ ಪರಿಸರ ಸಂರಕ್ಷಣೆ ಆಗಿರಬಹುದು ಎಲ್ಲ ಲಿಂಗ ಸಮಾನತೆ ಜಾತಿಯ ಸಮಾನತೆ ಆರ್ಥಿಕ ಸಮಾನತೆ ಎಲ್ಲಾ ರೀತಿ ಹೇಗ್ ಮಾಡಬಹುದು ಅಂತ ಇಲ್ಲಿರೋ ವಿಚಾರವಂತರು ಸಮಾಜ ಸೇವಕರು ಹೋರಾಟಗಾರರು ಚಿಂತಕರು ಸಾಹಿತಿಗಳು ಎಲ್ಲ ಪ್ರಗತಿಪರ ಜನಪರ ಇರೋರು ಎಲ್ಲರ ಹತ್ರನೂ ಮಾಹಿತಿ ಕಲೆ ಹಾಕಿ ಅವರಿಂದ ವಿಚಾರ ಕಲ್ತ್ಕೊಂಡು ಅವರ ಕ್ಷೇತ್ರದ ಬಗ್ಗೆ ಅವರಿಂದ ಅರ್ಥ ಮಾಡ್ಕೊಂಡು ನಾವು ಕೆಲಸ ಮುಂದುವರಿಸ್ತಾ ಇದ್ದೀವಿ ಸೊ ನನಗೆ ಸಿದ್ದಾಪುರ ವಿಶೇಷ ಏನಂದರೆ ಇವತ್ತು ಬರ್ತಾ ನಿನ್ನೆ ಪೌರ ಕಾರ್ಮಿಕರ ದಿನಾಚರಣೆ ಆಯಿತು ಇಡೀ ಸಿದ್ದಾಪುರದಲ್ಲಿ ಪೌರ ಕಾರ್ಮಿಕರ ಜೊತೆ ಸಂಪರ್ಕ ಮಾಡಿ ಅವ್ರ ಜೊತೆ ಮಾತಾಡಿ ಅವ್ರ ಜೊತೆ ಸ್ವಲ್ಪ ಕೆಲಸ ಮಾಡಿ ಮತ್ತೆ ಮುಖ್ಯವಾಗಿ ಅವರನ್ನು ಒಂದು ಕಾರ್ಯ ಮಾಡಿಸೋದು ಕೂಡ ನಮ್ಮ ಮೂಲ ಉದ್ದೇಶ ಇದೆ ಸೊ ಎಲ್ಲ ರೀತಿಯ ಹೋರಾಟಗಳು ಕಾರ್ಮಿಕರ ಬಗ್ಗೆ ರೈತರ ಬಗ್ಗೆ ಎಲ್ಲ ರೀತಿ ಭಾಷೆಗಳ ಬಗ್ಗೆ ಈ ಹೋರಾಟಗಳು ಭಾಳ ಮುಖ್ಯ ಆಗುತ್ತೆ ಕರ್ನಾಟಕಕ್ಕೆ ಒಂದು ಗಟ್ಟಿಯಾದ ಪ್ರಾದೇಶಿಕ ಶಕ್ತಿ ಬೇಕು ಸಿದ್ದಾಪುರ ಜನ ಎಂದೆಂದಿಗೂ ಒಂದು ಉತ್ತಮವಾದ ವಿಚಾರ ಬಂದರೆ ಉತ್ತಮವಾದ ಕೆಲಸಗಳು ಬಂದರೆ ಉತ್ತಮವಾದ ಕಾಳಜಿ ಉಳ್ಳವರನ್ನು ನಾವು ಕೂಡ ಗುರುತಿಸಿದ್ರೆ ಸಿದ್ದಾಪುರ ಜನ ನಮ್ಮ ಜೊತೆ ಎಂದೆಂದಿಗೂ ನಿಂತಿರ್ತಾರೆ ಅನ್ನೋ ನಂಬಿಕೆ ನನಗಿದೆ ಸೊ ನಾನು ಕೂಡ ಮತ್ತೆ ಮತ್ತೆ ಬರ್ತಾ ಇರ್ತೀನಿ ಈ ಭಾಗಗಳಿಗೆ ಉತ್ತರ ಕನ್ನಡ ಜಿಲ್ಲೆಗೆ ಬಂದು ನಾವು ಹೇಗೆ ತೊಡಗಿಸ್ಕೋಬೋದು ಅನ್ನೋ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಬರೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ ಸೊ ಇವತ್ತು ನಮಗೆ ಸಿದ್ದಾಪುರದಲ್ಲಿ ಒಳ್ಳೆಯ ಸಭೆ ಆಯಿತು ನಿನ್ನೆ ಸಂಜೆ ಸಿರಿಸಿ ಮುಂದೆ ನಾನು ಶಿವಮೊಗ್ಗ ಕೊಟ್ಟಿದ್ದೀನಿ ಮುಂದೆ ಎಂದೆಂದಿಗೂ ನಿಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ ನಮಸ್ಕಾರ ಡಿ ಡಿ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ